Hi friends, welcome back to Coaching for Kannadigas YouTube channel. ಈ ವಿಡಿಯೋದಲ್ಲಿ ನಾವು ಮೌರ್ಯ ಸಾಮ್ರಾಜ್ಯದ ಮೈಂಡ್ ಮೈಂಡ್ ಮ್ಯಾಪ್ ಬಗ್ಗೆ ತಿಳ್ಕೊಳ್ಳೋಣ. ಈ ಮೈಂಡ್ ಮ್ಯಾಪ್ನಲ್ಲಿ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ರಾಜರ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡೋಣ. ಮೊದಲಿಗೆ ನಾವು ಮೌರ್ಯ ಸಾಮ್ರಾಜ್ಯ ಕಾಣೋದಾದರೆ ಮಹಾಜನಪದಗಳಲ್ಲೇ ತುಂಬ ಶಕ್ತಿಶಾಲಿಯಾದಂತಹ ಮಗಧ ಒಂದು ಸಾಮ್ರಾಜ್ಯದ ನಂತರ ಬೆಳೆದಂತಹ ಒಂದು ಪ್ರಸಿದ್ಧ ಒಂದು ಸಾಮ್ರಾಜ್ಯ ಅಂತ ಹೇಳ್ಬೋದು ಈ ಮೌರ್ಯ ಸಾಮ್ರಾಜ್ಯ. ಇದರ ಬಗ್ಗೆ ಒಂದು ಕಿರು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೌರ್ಯ ಸಾಮ್ರಾಜ್ಯ, ನಾವು ಮೌರ್ಯ ಸಾಮ್ರಾಜ್ಯ ಕಾಣೋದಾದರೆ ಇಲ್ಲಿ ಪ್ರಸಿದ್ಧ ಒಂದು ರಾಜರು ಬಂದಾಗ ಸೊ ನೀವೆಲ್ಲ ಗಮನಿಸಿರ್ತೀರ, the great Ashoka, Ashoka ಸಾಮ್ರಾಟನನ್ನು ನಾವು ಕಾಣ್ಬೋದು. ಅವರ ಹಿನ್ನೆಲೆ ರಾಜರ ಬಗ್ಗೆ ಸಹ ತಿಳ್ಕೊಳ್ಳೋಣ. ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ರಾಜರುಗಳು ಬಂದಾಗ chandragupta mourya, ಅದೇ ರೀತಿ ಬಿಂದುಸಾರ, ಅಶೋಕ, ದಶರಥ, ಸಂಪ್ರತಿ, ಅದೇ ರೀತಿ ಇನ್ನೂ ತುಂಬ ಜನ ಬರ್ತಾರೆ. ನಂತರ ಕೊನೆಯ ರಾಜ ಬೃಹದ್ರಥ. ಸೊ ಇದಿಷ್ಟು ಪ್ರಸಿದ್ಧ ರಾಜರು ಅಂತ ಹೇಳ್ಬೋದು. ಸೊ ನಾವು ಇದರಲ್ಲಿ ಒಬ್ಬೊಬ್ಬರಾಗಿ ಡಿಸ್ಕಸ್ ಮಾಡೋಣ. ಮೊದಲಿಗೆ ಚಂದ್ರಗುಪ್ತ ಮೌರ್ಯನನ್ನು ತೆಗೆದುಕೊ chandragupta mourya ಸೊ ಕಾಣ್ಬೋದು. chandragupta mourya ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತೆರಡರಿಂದ ಇನ್ನೂರ ತೊಂಬತ್ತ ಎರಡು ಎಂಟರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ಇವರು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು. ಇವರು ಮೌರ್ಯ ಸಾಮ್ರಾಜ್ಯ ಸ್ಥಾಪಕರಾಗಿದ್ದು, ಅದೇ ರೀತಿ ನಂದ ಒಂದು ಸಾಮ್ರಾಜ್ಯದ ಧನನಂದನನ್ನ ಸೋಲಿಸಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಯನ್ನ ಮಾಡ್ತಾರೆ. ಅದೇ ರೀತಿ ಇವರ ಬೆನ್ನೆಲುಬಾಗಿ ನಿಂತಿದ್ದು ಇವರ ಗುರುವಾದಂತಹ ಚಾಣಕ್ಯ. ಸೊ ಚಾಣಕ್ಯರವರು ಏನು ಮಾಡ್ತಾರೆ, ಚಂದ್ರಗುಪ್ತ ಅವರ ಒಂದು ಗುರು. ಅದೇ ರೀತಿ ಈ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಸೊ ಇದರ ಹಿನ್ನೆಲೆ ಸುಮಾರು ಕತೆ ಇದೆ, ನಾನು ತಿಳ್ಕೊಳ್ಳಿ. ಅದೇ ರೀತಿ ಇವರ ಇನ್ನೊಂದು ಹೆಸರು ಬಂದು ಸ್ಯಾಂಡ್ರೋ ಕೋಟಸ್. ಸ್ಯಾಂಡ್ರೋ ಕೋಟಸ್ ಅಂತ ಗ್ರೀಕ್ ಭಾಷೆಯಲ್ಲಿ ಇವರನ್ನು ಕರ ಕರೀತಾ ಇದ್ರು. ಅದೇ ರೀತಿ ಇವರ ಒಂದು ಆಸ್ಥಾನಕ್ಕೆ ಪ್ರಸಿದ್ಧ ವಿದೇಶಿಗ ಬರ್ತಾರೆ, ಇದನ್ನು ಗಮನಿಸ್ಕೊಳ್ಳಿ, ಮೆಗಸ್ತಾನಿಸ್. ಮೆಗಸ್ತಾನಿಸ್ ಇವರ ಆಸ್ಥಾನಕ್ಕೆ ಬಂದಂತಹ ಪ್ರಸಿದ್ಧ ವಿದೇಶಿಗ. ಅದೇ ರೀತಿ ಇವರು ಜೈನ ಧರ್ಮದ ಒಂದು ಹಿಂಬಾಲಕರಾಗಿರ್ತಾರೆ. ಇವರು ತನ್ನ ಕೊನೆಯ ವಯಸ್ಸಿನಲ್ಲಿ ಸಲ್ಲೇಖನ ವ್ರತ, ಜೈನ ಧರ್ಮದಲ್ಲಿ ಸಲ್ಲೇಖನ ವ್ರತ, ಸೊ ಇಲ್ಲಿ ನೀರು ಮತ್ತು ಆಹಾರವನ್ನು ಸೇವಿಸದೆ ದೇಹ ತ್ಯಾಗ ಮಾಡೋದನ್ನು ಸಲ್ಲೇಖನ ವ್ರತ ಅಂತ ಕರೀತಾರೆ. ಸೊ ಇದನ್ನು ಶ್ರವಣ ಬೆಳಗೊಳದಲ್ಲಿ ಸಲ್ಲೇಖರ ವ್ರತವನ್ನು ಆಚರಣೆ ಮಾಡಿ ಸಾವಿಗೆ ಈಡಾಗ್ತಾರೆ ಅನ್ನೋ ಗಮನಿಸ್ಬೋದು. ನಂತರ ಇವರ ಮಗನಾದಂತಹ ಬಿಂದುಸಾರ.
ಸೊ ಬಿಂದುಸಾರ ಬರ್ತಾರೆ. ಇವರು ಇನ್ನೂರ ತೊಂಬತ್ತೆಂಟರಿಂದ ಇನ್ನೂರ ಎಪ್ಪತ್ತೆರಡರವರೆಗೂ ಆಳ್ವಿಕೆಯನ್ನು ಮಾಡ್ತಾರೆ. ಇವರು ಸಹ ಪ್ರಸಿದ್ಧ ರಾಜ ಅಂತ ಹೇಳ್ಬೋದು. ಇವರು ಮಹಾಜನಪದಗಳಿದ್ದಂತಹ ಎಲ್ಲ ಒಂದು ರಾಜ್ಯಗಳನ್ನು ಒಟ್ಟುಗೂಡಿಸ್ತಾರೆ. ಸೊ ಎಲ್ಲವನ್ನ ಗೆದ್ದು ಬಲಿಷ್ಠ ಸಾಮ್ರಾಜ್ಯವನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಇವ್ರಿಗೆ ಇನ್ನೊಂದು ಹೆಸರಿತ್ತು ಅಮಿತ್ರಘಾತ ಅಂತೇಳಿ. ಸೊ greak ಒಂದು ಹೆಸರು ಅಮಿತ್ರ ಘಾತ. ಸೊ ನಂತರ ನಾವು ಕಾಣಬರುವಂಥದ್ದು ಪ್ರಸಿದ್ಧ ರಾಜರಾದಂತಹ the great Ashoka. Ashoka ಸಾಮ್ರಾಟರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಇವರು ಇನ್ನೂರ ಎಪ್ಪತ್ತೆರಡರಿಂದ ಮುನ್ನೂರ ಇನ್ನೂರ ಮೂವತ್ತ ಎರಡರ ಅವಧಿಯಲ್ಲಿ ಇವರನ್ನು ನಾವು ಕಾಣ್ಬೋದು. ಇವರು ಒಂದು ಪ್ರಸಿದ್ಧ ಯುದ್ಧವನ್ನು ಮಾಡ್ತಾರೆ. ಸೊ ನಮಗೆಲ್ಲ ಗೊತ್ತಿದೆ ಕಳಿಂಗ ಯುದ್ಧ. ಈ ಕಳಿಂಗ ಯುದ್ಧದಿಂದ ಏನು ಮಾಡ್ತಾರೆ ಇವರು, ಲಕ್ಷಾಂತರ ಜನರ ಸಾವು ನೋವುಗಳನ್ನು ನೋಡಿ ಮನ ಪರಿವರ್ತನೆ ಆಗಿ ಇವರು ಬೌದ್ಧ ಧರ್ಮಕ್ಕೆ ಸೇರ್ಕೊಳ್ತಾರೆ ಅಂತ ಹೇಳೋದು, ಅಥವಾ ಹಿಂಸೆಯನ್ನು ಬಿಟ್ಟು ಅಹಿಂಸೆಯ ಪಾಲನೆಯನ್ನು ಮಾಡ್ತಾರೆ. ಅದೇ ರೀತಿ ಇವರು ವೈಸ್ರಾಯಾಗಿ ಉಜ್ಜಯಿನ್ ಮತ್ತು ತಕ್ಷಶಿಲೆಯಲ್ಲಿ ಒಂದು ಆಳ್ವಿಕೆಯನ್ನು ನಡೆಸಿರ್ತಾರೆ. ಅಂದರೆ ಇವರು ಪೂರ್ಣ ಮಟ್ಟದ ರಾಜನಾಗುವಕ್ಕೆ ಮೊದಲು ಯುವಕನಿದ್ದಾಗ, ರಾಜಕುಮಾರನಿದ್ದಾಗ ಉಜ್ಜಯಿನ್ ಮತ್ತು ತಕ್ಷಶಿಲೆಯಲ್ಲಿ ವೈಸ್ರಾಯಾಗಿ ಕಾರ್ಯನಿರ್ವಹಿಸಿರ್ತಾರೆ. ಅದೇ ರೀತಿ ಭಾರತದಲ್ಲಿ ಮೊದಲ ಬಾರಿಗೆ ಶಿಲಾಶಾಸನಗಳನ್ನು ಇವರು ಜಾರಿ ತರ್ತಾರೆ. ಅದರಿಂದ ಇವರನ್ನು ಶಿಲಾಶಾಸನಗಳ ಪಿತಾಮಹ ಅಂತ ಕರೀತಾರೆ. ಅದೇ ರೀತಿ ಇವರು ಇದಷ್ಟೇ ಅಲ್ಲ, ಒಂದು ಗುಹೆಗಳನ್ನು ಸಹ ಅಜೀವಿಕ ಧರ್ಮಕ್ಕೆ ಗುಹೆಗಳನ್ನು ಸಹ ಏನು ಮಾಡ್ತಾರೆ, ಕೆತ್ತಿಸ್ಕೊಡ್ತಾರೆ ಅನ್ನೋದನ್ನ ಗಮನಿಸ್ಬೋದು. ಅದೇ ರೀತಿ ಇವರು ಬೌದ್ಧ ಧರ್ಮದ ಪ್ರಚಾರವನ್ನು ಮಾಡ್ತಾರೆ. ಇವತ್ತು boudha Dharma ಭಾರತವನ್ನು ಬಿಟ್ಟು ಬೇರೆ ಎಲ್ಲ ದೇಶಗಳಲ್ಲಿ ಇದೆ ಅನ್ನೋದಕ್ಕೆ ಪ್ರಮುಖ ಕಾರಣ ಯಾರು ಅಂತ ಹೇಳಿದ್ರೆ ಅಶೋಕ ಅಂತ ಹೇಳ್ಬೋದು. ಅದೇ ರೀತಿ ಇವರ ಹೆಸರು ನಮಗೆ ಗೊತ್ತೇ ಇರಲಿಲ್ಲ. ಶಿಲಾಶಾಸನಗಳಲ್ಲಿ ಇವರ ನಿಜವಾದ ಹೆಸರನ್ನು ಕೊಟ್ಟಿಲ್ಲ. ಆದರೆ ಮಸ್ಕಿ ಶಾಸನದಲ್ಲಿ ಮಾತ್ರ ಮೊದಲ ಬಾರಿಗೆ ಇವರ ಹೆಸರು ಗೊತ್ತಾಗುತ್ತೆ. ದೇವನಾಂ ಪ್ರಿಯ ಪ್ರಿಯದರ್ಶಿ ಅಂತ ಇರುತ್ತೆ. ಸೊ ಪ್ರಿಯದರ್ಶಿ ಅಥವಾ ದೇವನಾಂ ಪ್ರಿಯ ಅಂತ ಹೇಳ್ಬೋದು. ಅಶೋಕ ಇದನ್ನ ಜೇಮ್ಸ್ ಪ್ರಿನ್ಸಿಪ್ ಅನ್ನೋರು ಏನು ಮಾಡ್ತಾರೆ, ಆ ಒಂದು ಭಾಷೆಯನ್ನು ಓದಿ ಮೊದಲ ಬಾರಿಗೆ ಅಶೋಕ ಶಿಲಾಶಾಸನವನ್ನು ಓದ್ತಾರೆ ಅಂತ ಹೇಳ್ಬೋದು. ಸೊ ನಂತರ ಬರುವಂತಹ ರಾಜರು ಬಂದಾಗ ದಶರಥ, ಸಂಪ್ರತಿ, ಇದು ಇವರು ಮಕ್ಕಳು ಮತ್ತು ಮೊಮ್ಮಕ್ಕಳು ಅಂತ ಹೇಳ್ಬೋದು. ಸೊ ಇವರು ಅಷ್ಟೊಂದು ಇಂಪಾರ್ಟೆನ್ಸ್ ಏನಿಲ್ಲ. ನಂತರ ಕೊನೆಯ ರಾಜ ಅಥವಾ ಕಡೆಯ ರಾಜ ಬಂದಾಗ ಬೃಹದ್ರಥ. ಸೊ ಇವರು ಕೊನೆಯ ರಾಜ. ಅದೇ ರೀತಿ ಸಾವಿರದ ಎಂಟುನೂರ ಸಾರಿ ನೂರ ಎಂಬತ್ತೈದು ಕ್ರಿಸ್ತಪೂರ್ವದಲ್ಲಿ ಇವರನ್ನು ಪುಷ್ಯಮಿತ್ರ ಶುಂಗ ಎಂಬ ಬ್ರಾಹ್ಮಣ ಸೇನಾಧಿಪತಿ ಇವರನ್ನು ಕೊಂದು ಶುಂಗ ವಂಶವನ್ನು ಸ್ಥಾಪನೆ ಮಾಡ್ತಾರೆ. ಸೊ ಇದಿಷ್ಟು ಜಸ್ಟ್ ಮೌರ್ಯ ಸಾಮ್ರಾಜ್ಯದ ಒಂದು ಮೈಂಡ್ ಮ್ಯಾಪ್ ಅಂತ ಹೇಳ್ಬೋದು. ಇಲ್ಲಿ ಗಮನಿಸ್ಕೊಳ್ಳಿ, ಮೌರ್ಯ ಸಾಮ್ರಾಜ್ಯ ಬಂದಾಗ ಮೊದಲಿಗೆ chandragupta mourya, ನಂತರ ಬಿಂದುಸಾರ, ಅಶೋಕ, ದಶರಥ, ಸಂಪ್ರತಿ ಇತ್ಯಾದಿ ಇತ್ಯಾದಿ, ನಂತರ ಬೃಹದ್ರಥ. ಸೊ ಇದಿಷ್ಟು ಮೌರ್ಯ ಸಾಮ್ರಾಜ್ಯದ ಒಂದು ಮೈಂಡ್ ಮ್ಯಾಪ್. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತಿ, ಇದರಿಂದ ನಮ್ಮ ಎಲ್ಲ ಹೊಸ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ನಿಮಗೆ ಬಂದು ತಲುಪುತ್ತೆ. ಅದೇ ರೀತಿ ನಮ್ಮ ಚಾನಲ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ. ಸೊ ಹೋಮ್ಗೆ ಹೋದರೆ ನಿಮಗೆ ಅಲ್ಲಿ ಪ್ರತಿಯೊಂದು ವಿಡಿಯೋಸನ್ನು ನಾವು ಪ್ಲೇ ಲಿಸ್ಟಲ್ಲಿ ಹಾಕಿದ್ವಿ. ಅಲ್ಲಿ ನೀವು ಇತಿಹಾಸ, ಭೂಗೋಳಶಾಸ್ತ್ರ, mind map, tricks, mental ability ಇತ್ಯಾದಿ ವಿಡಿಯೋಗಳನ್ನು ನೀವು ಕಾಣ್ಬೋದು. ಸೊ ಅದೇ ರೀತಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you.